ಗಂಭೀರವಾದ ವಿಚಾರ 330ರಲ್ಲಿ ತೆಗೆದುಕೊಂಡಿದ್ದಾರೆ. ಬಡವರ ಮಕ್ಕಳಿಗೆ ಅವಕಾಶ ಮಾಡಿಕೊಡ್ತಕ್ಕಂಥ ಚರ್ಚೆ ನಡೀತಾ ಇದೆ. ಬಹಳ ಗೊಂದಲದಲ್ಲಿದ್ದಾರೆ ಅಂತ ಕಾಣುತ್ತೆ ಚರ್ಚೆ. ನಾನು ಕೇಳಿದಾಗ ಬಡವರ ಮಕ್ಕಳಿಗೆ ಉಚಿತವಾಗಿ ಯಾಕೆ ಕೊಡಬೇಕು ಅನ್ನೋದನ್ನ.
ತರ ಒಂದ್ ಕಡೆ ನಮ್ದು ರೆಕಾರ್ಡ್ ಅಲ್ಲಿ ತೆಗೆದು ತೋರಿಸ್ಬಿಡಿ. ಆ ತರ ಯಾರು ಮಾತಾಡೇ ಇಲ್ಲ. ಆ ತರ ಯಾರು ಮಾತಾಡಿಲ್ಲ.
ಹಾಸ್ಟೆಲ್ಗೆ ಹೋಗ್ತಾರೆ. ರೆಕಾರ್ಡ್ ತೆಗ್ದು ನೋಡ್ರಿ, ರೆಕಾರ್ಡ್ ತೆಗ್ದು ನೋಡ್ರಿ. ನೀವ್ ಹೇಳ್ತೀರಿ ಉಚಿತ ಕೊಡ್ತಕ್ಕಂಥ ಪದ್ಧತಿ ತೆಗಿಬೇಕು, ಉಚಿತ ಮನೆ ಬಿಟ್ಟು ಹೋಗ್ತಾರೆ, ಮನೆ ಬಿಟ್ಟು ಹೋಗ್ತಾರೆ.
ಸಂತೋಷ್ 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 ಸಂತೋಷ್, ಒಂದು ನಿಮಿಷ ರವಿ, ನಾನು ತಾವೆಲ್ಲ ಮಾತಾಡುವಾಗ ನಾನು ಮಾತಾಡ್ಲಿಲ್ಲ, ದಯವಿಟ್ಟು.
ನೀವ್ ಹೇಳ್ತೀರಿ, ಇವ್ರು ಹೇಳ್ತಾರೆ ರೆಕಾರ್ಡ್ ತೆಗ್ದು ಚೆಕ್ ಮಾಡಿ ನೋಡ್ರಿ.
ಭಾರತಿ ಅಕ್ಕ ಅವರೇ, ಭಾರತಿ ಅಕ್ಕ ಅವರೇ, ಭಾರತಿ ಅಕ್ಕ ಅವರೇ, ತಾವೆಲ್ಲ ಮಾತಾಡುವಾಗ ನಾನು ಮಾತಾಡ್ಲಿಲ್ಲ. ಅವ್ರು ಆ ಥರ ಹೇಳಲಿಲ್ಲ ಅಂದ್ರೆ ನಾನು ಈಗ ರಾಜೀನಾಮೆ ಕೊಟ್ಟು ಹೋಗ್ತೀನಿ. ಉಚಿತವಾಗಿ ಕೊಡಬಾರ್ದು ಅಂತ ಹೇಳಿಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಟ್ಟು ಹೋಗ್ತೀನಿ. ಇರಿ ಪ್ರತಾಪ್ ಸಿಂಹ ಅವರೇ, ಸ್ವಲ್ಪ ನಾನು ನಿಮ್ಮ ಹೆಸರು ಹೇಳಲಿಲ್ಲ, ನಾನು ನಿಮ್ಮ ಹೆಸರು ಹೇಳಲಿಲ್ಲ, ನಾನು ನಿಮ್ಮ ಅವ್ರ ಹೆಸರು ಹೇಳಲಿಲ್ಲ.
ಕೊಡ್ರಿ.
ನಾನು ಸದನದಲ್ಲಿ ಬಂದಿರ್ತಕ್ಕಂಥ ಚರ್ಚೆ ವಿಚಾರದಲ್ಲಿ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಇರಿ.
ನೀವು ಅಲ್ಲಲ್ಲ ಕೂಡ್ರಿ, ಮಾತಾಡ್ಲಿ, ಹೇಳಿ ಆಮೇಲೆ ನೋಡೋಣ ಬಿಡಿ, ಕಡತ ನೋಡ್ತೀನಿ ನಾನು.
ಸದನದಲ್ಲಿ ಬಂದಿರ್ತಕ್ಕಂಥ ಚರ್ಚೆ ವಿಚಾರದಲ್ಲಿ ನಾನು ಪಾಲ್ಗೊಳ್ತಾ ಇದ್ದೀನಿ. ಸಭಾಧ್ಯಕ್ಷರೇ, ನಾನು ಯಾರ್ದೇ ಹೆಸರು ತೆಗೆದುಕೊಳ್ತಾ ಇಲ್ಲ, ಇಲ್ಲಿ ಆಗ್ತಂಥ ಚರ್ಚೆ ವಿಚಾರದಲ್ಲಿ ನಾನು ಹೇಳ್ತಾ ಇದ್ದೀನಿ. ಮಾನ್ಯ ವಿರೋಧ ಪಕ್ಷದ ನಾಯಕರು ಹೊರಟ್ಬಿಟ್ರೆ ಈಚೆ. ಕನಿಷ್ಠ ಅನಿಷ್ಟ ಯಾರು ಹೇಳಿದ್ ಕಟ್ಟಡ ಕಾರ್ಮಿಕರು ಅನಿಷ್ಟರು ಅಂತ ಹೇಳಿ? ಕನಿಷ್ಠನೂ ಅಲ್ಲ. ಈ ದೇಶವನ್ನ ಕಟ್ಟಿರ್ತಕ್ಕಂಥವ್ರು ಈ ಕಟ್ಟಡ ಕಾರ್ಮಿಕರು, ಈ ವಿಧಾನಸೌಧ ಕಟ್ಟಿರೋರು ಅವರೇ. ಅವ್ರ ಕಾಯಕ ಸಮಾಜ ಅಂತ ನಾವು ಹೇಳ್ತೀವಿ, ಉತ್ಪಾದಕ ಸಮಾಜ ಅಂತ ಹೇಳ್ತೀವಿ. ಯಾರು ಅವ್ರಿಗೆ ಹೇಳಿದ್ದು ಕನಿಷ್ಠ ಅನಿಷ್ಟ ಅಂತ ಹೇಳಿ? 90% ಜನ ಇವತ್ತು ಬೆವರು ರಕ್ತ ಸುರ್ಸಿ ಖಜಾನೆ ತುಂಬಿಸ್ತಾರೆ. ನೀವು ಅನಿಷ್ಟ ಕನಿಷ್ಠ ಅಂತ ಅಂದ್ಬಿಟ್ರೆ ಬಡವರಿಗೆ ಅವಕಾಶಗಳನ್ನ ಮಾಡುವ ಸಂದರ್ಭದಲ್ಲಿ ಅವ್ರು ಉಚಿತವಾಗಿ ಯಾರು ಕೊಡಬಾರ್ದು ಅಂತಂದ್ರೆ ದಯವಿಟ್ಟು ನೀವು ಸುಮ್ಮನೆ ಇರ್ತೀರಾ?
ಕೊಡ್ರಿ
You have not said.
Ravikumar ನೋಡಿ, ರವಿಕುಮಾರ್ ದಯವಿಟ್ಟಿರಿ,
ಹೇಳಿದಿರಾ ಇವ್ರ? ಹೇಳಿದಿರಾ? ಅಲ್ಲಲ್ಲ, ಇಲ್ಲ, ಇದು ಅನಗತ್ಯ ಚರ್ಚೆ ನೋಡಿ.
ಒಂದ್ ನಿಮಿಷ.
ಸ್ವಲ್ಪ ಇರಿ, ಸ್ವಲ್ಪ ಇರಿ.
ಹರಿಪ್ರಸಾದ್
ಏ ರವಿ, ಏ ರವಿ, ರವಿ,
message should not message wrong ವೇನಲ್ಲಿ
ಈಗ
ಏ ರವಿ,
ಹೋಗ್ಬಾರ್ದು. ಅವ್ರು
ಈಗ
ಏ ರವಿ,
ಹೇಳ್ತಾರೆ ಹಂಗ್ ಹೇಳಿಲ್ಲ ಅಂತ.
ಈಗ ಒಂದು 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 ಸವಾಲ್ ನನಗೆ ಒಪ್ಕೊಳ್ಳಿ.
ಏ ರವಿ, ಒಂದ್ ನಿಮಿಷ.
ಅದು ಸಭಾಧ್ಯಕ್ಷರೇ, ನಾನು ಈ ತಮ್ಮ ಮುಂದೆ ಈ ಸದನದಲ್ಲಿ ಹೇಳ್ತಾ ಇದ್ದೀನಿ, ಆ ಪದ ಇಲ್ಲಿ ಉಪಯೋಗ ಆಗಲಿಲ್ಲ ನಾನು ಇವತ್ತೇ ರಾಜೀನಾಮೆ ಕೊಟ್ಟು ಹೋಗ್ತೀನಿ.
ನಾ ತೆಗಿತೀನಿ ತೊಳಿ, ನಾ ತೆಗಿತೀನಿ, ನಾ ತೆಗಿತೀನಿ, ತೆಗಿತೀನಿ,
ತರೀದಾರ ಅವ್ರ ಪದ ಇದ್ರೆ ಅವ್ರು ರಾಜೀನಾಮೆ ಕೊಡ್ತಾರ ಕೇಳಿ.
ತೆಗಿಸ್ತೀನಿ, ನಾನು ತೆಗಿಸ್ತೀನಿ.
ಮನೆ ಸರ್, ಆ ಪದ ಹೇಳಿರೋ ಅಂತದ್ದು ಪೂರ್ತಿ ಉಲ್ಲೇಖ ಮಾಡ್ಬೇಕು ನೀವು.
ಏ ಕೊಡ್ರಿ, ಎದಕ್ಕೆ ಹೇಳ್ತೀರಿ?
ಅಲ್ಲ, ಒಂದು ಬಡವರ ಬಗ್ಗೆ, ಬಡ ಕಾರ್ಮಿಕರ ಬಗ್ಗೆ ಚರ್ಚೆ ಆಗ್ತಾ ಇದ್ರೆ ಎಲ್ಲೆಲ್ಲಿ ಹೋಗ್ತಾ ಇದೆ ಚರ್ಚೆ?
ಏನೇನು ಹಗಲೆಲ್ಲ ಹೇಳ್ತೀರಿ, ಕೊಡ್ರಿ.
ಆದ್ರಿಂದ ದಯವಿಟ್ಟು ತಾವು ಸಭಾಪತಿ ಸ್ಥಾನದಲ್ಲಿ ಕುಳಿತಿದ್ದೀರಿ, ಒಂದು ಗಂಭೀರವಾದ ಚರ್ಚೆ ಆಗ್ಲಿ, ಬೇಡ ಅಂತ ಹೇಳೋದಿಲ್ಲ. ಆದ್ರಿಂದ ಯಾವ್ದು ಈಗ ಶಾಲೆಗಳು ಸೇರಿಸ್ಬೇಕು.
ಅದೊಂದು ಬಿಟ್ಟು ಎಲ್ಲ ಚರ್ಚೆ ಆಗ್ತಿದೆ.
ಸಭಾಧ್ಯಕ್ಷರೇ, ಶಾಲೆಗಳು ಸೇರಿಸ್ಬೇಕು. ರೈಟ್ ಟು ಎಜುಕೇಶನ್ ಅಂತ ನಾವು ಮಾಡಿದ್ವಿ. ಎಷ್ಟು ಜನ ಮಕ್ಕಳಿಗೆ ಅವಕಾಶ ಕೊಡ್ತೀವಿ? ಇರ್ತಕ್ಕಂಥ ಸರ್ಕಾರಿ ಶಾಲೆಗಳನ್ನೆಲ್ಲ ರಾಷ್ಟ್ರೀಕರಣ ಮಾಡಿದ್ರಿ, ಬಡವರು ಎಲ್ಲಿ ಹೋಗ್ತಾರೆ?
ಇವತ್ತೇನಾದರೂ ಸಾಕ್ಷರತೆ ಶಾಲೆಗಳಲ್ಲಿ ಸಂಖ್ಯೆ ಜಾಸ್ತಿ ಆಗಿದೆ, ಮಕ್ಕಳು ಬಂದು ಸೇರ್ತಾ ಇದ್ದಾರೆ ಅಂದ್ರೆ ಬಿಸಿ ಊಟ ಕೊಡ್ತಾ ಇರೋದ್ರಿಂದ. ತಿನ್ನಕ್ಕೆ ಊಟ ಇಲ್ಲ ಅವ್ರಿಗೆ. ನೀವು ಊಟ ಕೊಟ್ಟಾಗ ಅವ್ರು ಬಂದು ಸೇರ್ತಾರೆ ಶಾಲೆಗೆ, ಕಲಿತಾರೆ. ಈ ವಿಚಾರಗಳು ಚರ್ಚೆ ಆಗ್ಬೇಕೇ ವಿನಃ ಬಡವರು ಅಂದ್ರೆ ಬಡವರು, ಅನಿಷ್ಟರು ಕನಿಷ್ಠರು ಅವೆಲ್ಲ ನಡೆಯೋದಿಲ್ಲ ಸಭಾಧ್ಯಕ್ಷರೇ. ಅವ್ರು ಈ ದೇಶವನ್ನು ಕಟ್ಟಲಿಕ್ಕೆ ದೊಡ್ಡ ಕೊಡುಗೆ ಇದೆ ಅವ್ರದ್ದು. ಆದ್ರಿಂದ ಅವ್ರಿಗೆ ಏನೇನು ಬರಬೇಕು, ನಮ್ಮ ಲಾಡ್ ಸಾಹೇಬರು ಇದ್ದಾರೆ, ಕಾಳಜಿ ವಹಿಸ್ತಾರೆ ಲೇಬರ್ ಡಿಪಾರ್ಟ್ಮೆಂಟಲ್ಲಿ. ನಾವು ಆಸ್ಕರ್ ಫರ್ನಾಂಡಿಸ್ ಅವರು ಸಹ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾಗ ಕಾರ್ಡ್ ಮಾಡ್ತಕ್ಕಂಥ ESIನಲ್ಲಿ ಕಾರ್ಡ್ ಮಾಡ್ತಕ್ಕಂಥ ಕೆಲಸಗಳು ನಡೀತು. ಆದ್ರಿಂದ ದಯವಿಟ್ಟು ಈ ಮಕ್ಕಳಿಗೆ ಏನೇನು ಸೌಲಭ್ಯಗಳು ಕೊಡಬೇಕು, ಉಚಿತ ಅಲ್ಲ, ಇನ್ನೂ ಜಾಸ್ತಿ ಮಾಡಬೇಕಾದ್ರೆ ಮಾಡ್ಬಿಟ್ಟು ದಯವಿಟ್ಟು ಮಾಡಿಕೊಡಿ ಅಂತೇಳಿ ತಮ್ಮಲ್ಲಿ ತಮ್ಮ ಮೂಲಕ ಮನವಿ ಮಾಡ್ತೇನೆ.
ಸಚಿವರು ಉತ್ತರ ಹೇಳಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.